ಹಾಯ್ ಫ್ರೆಂಡ್ಸ್, ಇದು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ತುಂಗಭದ್ರ ನದಿ ಇದು. ನೋಡಿ, ತುಂಗಭದ್ರ ನದಿನ ಎಷ್ಟು ಕೊಚ್ಚೆ ಮಾಡಿಟ್ಟಿದ್ದಾರೆ ಅಂತ. ತುಂಬ ಗಲೀಜು ಮಾಡಿಟ್ಟಿದ್ದಾರೆ ಫ್ರೆಂಡ್ಸ್ ತುಂಗಭದ್ರ ನದಿನ. ನೋಡಿ, ಪ್ಲಾಸ್ಟಿಕ್ ಬಾಟಲ್, ಪ್ಲಾಸ್ಟಿಕ್ ಕವರ್ಸು, ಬಟ್ಟೆ ಬರೆ, ಸೂಪರ್ ಹಿಮಾಲಯನ ಕವರ್ಸು, ಹಾಲಿನ ಪ್ಯಾಕೆಟು, ಮತ್ತು ನೋಡಿ ಮಣ್ಣಿನ ಮಡಿಕೆ, ಪೂಜಾ ಸಾಮಗ್ರಿ, ಕುಂಕುಮ, ಉದಂಕಡ್ಡಿ, ಬಣ್ಣ ಗಿಣ್ಣ ಎಲ್ಲ ಹಾಕಿ ಕಚಾಟಿ ಮಾಡಿಟ್ಟಿದ್ದಾರೆ ತುಂಗಭದ್ರ ನದಿನ. ನೋಡಿ ಎಷ್ಟು ಈ ಥರ ಮಾಡೋದರಿಂದ ನಿಮಗೇನು ಸಿಗುತ್ತೆ ಫ್ರೆಂಡ್ಸ್? ಈ ಥರ ಮಾಡಬಾರ್ದು. ನೋಡಿ, ಬರೇ ಜಾಸ್ತಿ ಬಟ್ಟೆನೇ ಇದೆ ತುಂಗಭದ್ರ ನದಿಯಲ್ಲಿ. ಈ ಥರ ಹಾಕಬಾರ್ದು ಬಟ್ಟೆ ಬರೆನ. ನಿಮ್ಮೂರಲ್ಲಿ ತಿಪ್ಪೆ ಇಲ್ವಾ? ತಿಪ್ಪೆಯಲ್ಲಿ ಹಾಕಿ ಬಟ್ಟೆ ಬರೆನ. ನದಿ ನೀರಲ್ಲಿ ಯಾಕೆ ಹಾಕ್ತೀರಂತ ನೀವು? ನದಿ ನೀರಲ್ಲಿ ಯಾಕೆ ಹಾಕ್ತೀರಂತ ನನಗೆ ಗೊತ್ತಾಗ್ತಿಲ್ಲಪ್ಪ ನನಗೆ. ನೋಡಿ ಎಷ್ಟು ಗುಂಡಿ ಗುಂಡಿ ಮಾಡಿಟ್ಟಿದ್ದಾರೆ, ತಿಪ್ಪೆ ಗುಂಡಿ ಸೃಷ್ಟಿಯಾಗಿ ಆಗಿದೆ ತುಂಗಭದ್ರ ನದಿ. ಈ ಥರ ಮಾಡಬಾರ್ದು. ನೋಡಿ, ಇಲ್ಲಿ ಯಾರೋ ಪೂಜೆ ಮಾಡಿಟ್ಟಿದ್ದಾರೆ, ಬಣ್ಣ ಕುಂಕುಮ ಭಂಡಾರ ಎಲ್ಲ ಹಾಕಿ. ಈ ಥರ ಮಾಡೋದು ತಪ್ಪು ಫ್ರೆಂಡ್ಸ್. ಏನು ತುಂಗಭದ್ರ ನದಿನೋ ಏನು ತಿಪ್ಪೆ ಗುಂಡಿನೋ ಅಂತ ನನಗೆ ಅರ್ಥನೇ ಆಗ್ತಿಲ್ಲ ಇದು. ಈ ಥರ ಮಾಡೋದು, ಈ ಥರ ಕಸ ಹಾಕುವುದರಿಂದ ನೀರಿನಲ್ಲಿರುವ ಜೀವಿಗಳಿಗೆ ಆಮ್ಲಜನಕದ ಕೊರತೆಯುಂಟಾಗಿ ಸಾವನ್ನಪ್ಪುವ ಚಾನ್ಸಸ್ಸು ತುಂಬ ಹೆಚ್ಚಾಗಿರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಯಾರು ಕಸವನ್ನು ಹಾಕಬೇಡಿ. ಈ ಥರ ಕಸವನ್ನು ಹಾಕುವುದರಿಂದ ವಾಟರ್ ಪೊಲ್ಯೂಷನ್ ಆಗುತ್ತೆ. ನಮ್ಮ ತುಂಗಭದ್ರ ನದಿ ನಮ್ಮ ಹೆಮ್ಮೆ. ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು ನಾವು. ಸ್ವಚ್ಛತೆಯೇ ದೇವರು. ಸ್ವಚ್ಛತೆ ಎಲ್ಲಿರುತ್ತೋ ಅಲ್ಲಿ ದೇವರು ಇದ್ದೇ ಇರ್ತಾನೆ.
ಇವತ್ತು ಯಾವುದೇ ಊರಿಗೆ ಯಾವುದೇ ಮನೆಗೆ ಹೋದ್ರೂ ನಮ್ಮ ಅಜ್ಜಿಗೆ ಹುಷಾರಿಲ್ಲ, ನಮ್ಮ ಅಣ್ಣಗೆ ಹುಷಾರಿಲ್ಲ, ನಮ್ಮ ಅಕ್ಕನಿಗೆ ಹುಷಾರಿಲ್ಲ ಅಂತ ಅಂತೀವಿ. ಇದಕ್ಕೆ ಮೂಲ ಕಾರಣ ನಾವೇ ತಾನೇ. ನಾವು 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 ಎಲ್ಲಿ ಬೇಕಲ್ಲಿ ಕಸ ಹಾಕೋದು, ಇದರಿಂದ ತಿಪ್ಪೆ ಸೃಷ್ಟಿಯಾಗಿ ವೈರಸ್ ಹುಟ್ಕೊಳ್ಳುತ್ತೆ. ಇದರಿಂದ ಅನೇಕ ರೋಗಗಳು ಬರಲು ಕಾರಣವಾಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಯಾರು ಈ ಥರ ಮಾಡೋಕ್ಕೆ ಹೋಗಬೇಡ್ರಿ. ತಿಪ್ಪೆ ನೋಡಿ, ಬರೀ ಬಟ್ಟೆನೇ ಇದೆ ತುಂಗಭದ್ರ ನದಿಯಲ್ಲಿ. ಈ ಥರ ಹಾಕಬಾರ್ದು. ನಿಮ್ಮ ಊರಲ್ಲಿ ತಿಪ್ಪೆ ಇಲ್ವಾ? ತಿಪ್ಪೆಯಲ್ಲಿ ಹಾಕಿ ಬಟ್ಟೆನ. ಈ ಥರ ಸುಂದರವಾಗಿರುವ ತುಂಗಭದ್ರ ನದಿನ ತಿಪ್ಪೆ ಗುಂಡಿಯಾಗಿ ಮಾಡಿಟ್ಟಿದ್ದೀರ ನೀವೆಲ್ಲರೂ. ಈ ಥರ ಮಾಡಬಾರ್ದು. ನೋಡಿ, ಕಸ ಕಡ್ಡಿ ಬಟ್ಟೆ ಬರೆ. ಗಾಜು, ಮಣ್ಣಿನ ಮಡಿಕೆ. ನಾವು ಸ್ವಚ್ಛವಾಗಿರಬೇಕು, ನಮ್ಮ ಪರಿಸರವನ್ನು ಸಹ ಸ್ವಚ್ಛವಾಗಿ ಇಟ್ಕೋಬೇಕು. ಇದೇ 5ನೇ ತಾರೀಕು ಏಪ್ರಿಲ್ ತುಂಗಭದ್ರ ನದಿಯಲ್ಲಿ ಸ್ವಚ್ಛತೆ ಕಾರ್ಯವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಈ ಒಂದು ಉತ್ತಮ ಕಾರ್ಯಕ್ಕೆ ಎಲ್ಲರೂ ಕೈ ಜೋಡಿಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ. Thank you.